ಮೇರಿಮಾತಾ ಉತ್ಸವದಲ್ಲಿ ಮಾಜಿ ಮೇಯರ್ ರಾಜೇಶ್ವರಿ ಸುಬ್ಬಾರಾಯುಡು ನೇತೃತ್ವದಲ್ಲಿ ಅನ್ನದಾನ ಕಾರ್ಯಕ್ರಮ. ಬಳ್ಳಾರಿ ನಗರದಲ್ಲಿ ಇದೇ ಸೆಪ್ಟೆಂಬರ್ ನಾಲ್ಕರಂದು ಗುರುವಾರ ಸಾಯಂಕಾಲ ಮಹಾನಗರ ಪಾಲಿಕೆಯ ಮೂವತ್ನಾಲ್ಕನೇ ವಾರ್ಡಿನ ವಿಮ್ಸ್ ಆಸ್ಪತ್ರೆ ಪಕ್ಕದಲ್ಲಿರುವವರು ಆ, ಮೇರಿ ಮಾತಾ ಭವನದಲ್ಲಿ ಮೇರಿ ಮಾತಾ ಉತ್ಸವದ ಕಾರ್ಯಕ್ರಮ ಜರುಗಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ಬಳ್ಳಾರಿ ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಹಾಗೂ ಪಾಲಿಕೆ ಹಾಲಿ ಸದಸ್ಯರಾದಂತಹ ಎಂ ರಾಜೇಶ್ವರಿ ಸುಬ್ಬಾರಾಯುಡು ಹಾಗೂ ಕಾಂಗ್ರೆಸ್ ಮುಖಂಡ ಸಮಾಜ ಸೇವಕರಾದಂತಹ ಎಂ ರಾಜೇಶ್ವರಿ ಎಂ ಸುಬ್ಬಾರಾಯುಡು ಅವರ ನೇತೃತ್ವದಲ್ಲಿ ಅನ್ನದಾನದ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ಸಮಾಜ ಸೇವಕರಾದ ಎಂ ಸುಬ್ಬರಾಯುಡು, ತಿಲಕನಗರ ರವಿ, ಯುವ ಮುಖಂಡ ಯೋಗಾನಂದ ರೆಡ್ಡಿ, ಶ್ರೀಕಾಂತ್ ಗೌಡ, ಡಿಸ್ ಸೀನ್ ಸತ್ತಿ, ಕಟ್ಟಾರಘು, ಈಶಾ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ಇದು ಸೂರ್ಯ ನ್ಯೂಸ್ ಕನ್ನಡ.